ಅಂತಿದೆ, ಏನ ನಾವು ಆ ಅಂತ ಓದಬಾರ್ದು ಇಲ್ಲಿ. ಓಕೆ, ಸೊ ಏನ ನಾವು ಆ ಅಂತ ಓದಿ ಆರ್ನ ಆರ್ ಅಂತಾನೆ ಓದಬೇಕು. ಸೊ ಆರ್, ಈ ಸಿ ಇದೆಯಲ್ವಾ, ಸಿಗೆ ನೀವು ಕ ಹಾಕೊಳ್ಳೋದು. ಸೊ ಇದನ್ನ ಹೇಗೆ ಬರಿಬೋದು? ಆರ್ಕ್ ಈ ತರ ಬರಿಬೋದು ಅಲ್ವಾ, ಆರ್ಕ್. ಹಾಗೆ ಈ ಸೈಲೆಂಟ್ ಆಗಿರುತ್ತೆ ಆರ್. ಹಾಗೆ ಇದು ಸೇಮ್, ಇದು ಆರ್ಕೇನೆ, ಆರ್ಕ್. ಓಕೆ, ಇದು ಏನಾಗುತ್ತೆ? ಆರ್ಮ್, ಆರ್ಮ್. ಅಥವಾ ನೀವು ಇದನ್ನ ಹೆಂಗೆ ಬರಿಬೋದು? ಆ ಆರ್ಮ್. ಇದು ಹೇಗೆ ಬರಿಬೋದು? ಆರ್ ಆರ್ಸ್. ಇದು ಹೇಗೆ ಬರಿಬೋದು? ಆರ್ಟ್. ಓಕೆ,
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನಿಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದ್ರೆ ವಿಡಿಯೋ is very important. ನಿಮಗೆ ಸ್ಟ್ರಕ್ಚರ್ ಸರಿಯಾಗಿ ಅರ್ಥ ಆಯ್ತು ಅಂದ್ರೆ ಮಾತ್ರ ನೀವು ಇಂಗ್ಲಿಷ್ನ ಮಾತಾಡಲಿಕ್ಕಾಗುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಸೊ ಹಾಗಾಗಿ ದಯವಿಟ್ಟು ಇದನ್ನ ಕೊನೆ ತನಕ ನೋಡಿ. ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು. ಅಂಡ್ ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Okay, so without any further ado, let's jump into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಓಕೆ, ಸೊ ಕಳೆದ ಕ್ಲಾಸಲ್ಲಿ ನಾವೇನು ಮಾಡಿದ್ವಿ? AR combination. So AR combination ಯಾವ ಥರ ಓದೋದು? AR combination ಬಂದಾಗ ನಮಗೆ ಎರಡು ಸೌಂಡ್ ಬರುತ್ತೆ. ಒಂದು ಆ ಅರ್ ಅಂತ ಬರುತ್ತೆ ಅಥವಾ ಆರ್ ಅಂತ ಬರುತ್ತೆ. ಓಕೆ, ಸೊ ಆರ್ ಎರಡು ಸೌಂಡ್ ಬರುತ್ತೆ, ಆರ್ ಆರ್. ಈಗ ಇಲ್ಲಿ ನೋಡಿ, ಇದನ್ನು ನಾವು ಓದಬೇಕು ಅಂತ ಹೇಳಿದ್ರೆ AR ಅಂತಿದೆ, ಏನ ನಾವು ಆ ಅಂತ ಓದಬಾರ್ದು ಇಲ್ಲಿ. ಓಕೆ, ಸೊ ಏನ ನಾವು ಆ ಅಂತ ಓದಿ ಆರ್ನ ಆರ್ ಅಂತಾನೆ ಓದಬೇಕು. ಸೊ ಆರ್, ಈ ಸಿ ಇದೆಯಲ್ವಾ, ಸಿಗೆ ನೀವು ಕ ಹಾಕೊಳ್ಳೋದು. ಸೊ ಇದನ್ನ ಹೇಗೆ ಬರಿಬೋದು? ಆರ್ಕ್ ಈ ತರ ಬರಿಬೋದು ಅಲ್ವಾ, ಆರ್ಕ್. ಹಾಗೆ ಈ ಸೈಲೆಂಟ್ ಆಗಿರುತ್ತೆ ಆರ್. ಹಾಗೆ ಇದು ಸೇಮ್, ಇದು ಆರ್ಕೇನೆ, ಆರ್ಕ್. ಓಕೆ, ಇದು ಏನಾಗುತ್ತೆ? ಆರ್ಮ್, ಆರ್ಮ್. ಅಥವಾ ನೀವು ಇದನ್ನು ಹೆಂಗೆ ಬರಿಬೋದು? ಆ ಆರ್ಮ್. ಇದು ಹೇಗೆ ಬರಿಬೋದು? ಆರ್ ಆರ್ಸ್. ಇದು ಹೇಗೆ ಬರಿಬೋದು? ಆರ್ಟ್. ಓಕೆ, ಆರ್ಟ್ ಅಂತ ಬರೀಬೋದು. ಸೊ ಇದೇ ಥರ AR combination ಬಂದಿದೆ. AR combination ಬಂದಾಗ ನೀವೇನು ಮಾಡಬೇಕು? ಆರ್ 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 ಅಂತ ಹೇಳಬೇಕು. ಹಾಗೆ ಇದು ನೋಡಿ, ಇದು ಹಾಗೆ ಬರುತ್ತೆ. Bar, car, far, jar, tar, war. ಹಾಗೆ ಇದು ಅಫಾರ್, ಅ ಫಾರ್, ಅಫಾರ್. ಇದು CH ಬರುತ್ತೆ, ಆರ್ಚ್, ಆರ್ಚ್. ಇದು ಆರ್ಮಿ, ಆರ್ಮಿ. ಓಕೆ, ಹಾಗೆ ಇದು ಆರ್ಸ್. ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ. ಸೊ ಇದನ್ನ ನಾವು ಹೆಂಗೆ ಹೇಳ್ಬೋದು? ಆರ್ಸ್. ಸೊ ಇದೇನಾಗುತ್ತೆ? ಬ ಆರ್ಬ್, ಬಾರ್ಬ್, ಬಾರ್ಬ್. ಬ ಆರ್ಡ್, ಬಾರ್ಡ್, ಬಾರ್ಡ್. ಸೊ AR combination ಬಂದಿದೆ, ಆದರೆ ಆ ಕಡೆ ಈ ಕಡೆ ಏನು ಅಕ್ಷರಗಳಿದಾವೆ, ಆ ಕಡೆ ಈ ಕಡೆ ಅಕ್ಷರಗಳಿರೋದನ್ನ ನೀವೇನು ಹೇಳಬೇಕು? ಅದನ್ನೇ ಹೇಳಬೇಕು. ಯಾವ ಸೌಂಡ್ ಇದೆ ಅದೇ ಹೇಳಬೇಕು. ಓಕೆ, ಸೊ ಆ ಕಡೆ ಈ ಕಡೆ ಏನು ಅಕ್ಷರ ಇದೆ? ಇಲ್ಲಿ ಸಿ ಇದೆ, ಇಲ್ಲಿ ಬಿ ಇದೆ. ಇದನ್ನೇನು ಹೇಳಬೇಕು? ಕ. ಇಲ್ಲಿ ಕ ಅಂತಾನೆ ಹೇಳಬೇಕು, ಇಲ್ಲಿ ಬ ಅಂತ ಹೇಳಬೇಕು. ಮಧ್ಯದ ಮಾತ್ರ ಆರ್ ಅಂತ ಹೇಳಬೇಕು. ಸೊ ಕ ಆರ್ ಬ, ಕಾರ್ಬ್. ಕ ಆ ಡ, ಕಾರ್ಡ್. ಕ ಆ ಲ್, ಕಾರ್ಲ್. ಕ ಆರ್ ಪ, ಕಾರ್ಪ್. ಬ ಆರ್ ನ್, ಬಾರ್ನ್. ಬ ಆರ್ಕ್, ಬಾರ್ಕ್. ARನ ಮಾತ್ರ ಆರ್ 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 ಅಂತ ಹೇಳಬೇಕು. ಉಳಿದಿರೋ ಅಕ್ಷರಗಳನ್ನ ನಾವು ಫೋನಿಕ್ಸ್ ಅಲ್ಲೇ ಹೇಳಬೇಕು. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ರೈಟ್. ಇದು ಹಾಗೆ ನೋಡಿ, ಕ ಆರ್ಟ್, ಕಾರ್ಟ್, ಕಾರ್ಟ್. ಹಾಗೆ ಇದು ಡ ಆರ್ಕ್, ಡಾರ್ಕ್. ಇದು ಡ ಆರ್ನ್, ಡಾನ್, ಡಾರ್ನ್. ಡ ಆರ್ಟ್. ಸೊ ಯಾಕೆಂದ್ರೆ AR ಏನಿದೆ ಅದನ್ನು ನಾವು ಆರ್ ಅಂತ ಹೇಳಬೇಕು. ಓಕೆ, ಡ ಆರ್ಟ್, ಡಾರ್ಟ್. ಇದು ಫಾರ್ಮ್, ಇದು ಗಾಬ್. ಓಕೆ, ಹಾಗೆ ಇದು mark, cart, heart, harp, harm, hard. ಹಾಗೆ ನೋಡಿ, ಇದು ಮಾರ್ಟ್, ಅಲಾಮ್, ಅಲಾಮ್, ಅಲಾರಮ್ ಅಲ್ಲ, alarm, apart, argue, armour, arson. Okay, so AR ಬಂದಾಗ ನಾವು ಒಂದಷ್ಟು ಪದಗಳು 90% ನಿಮಗೆ ಆರ್ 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 ಅಂತಾನೆ ಬರುತ್ತೆ. ಕೆಲವು ಕಡೆ ಮಾತ್ರ ಚೇಂಜ್ ಆಗುತ್ತೆ. ಅದ್ಯಾವುದು ಅಂತ ನಾನು ತೋರಿಸ್ತೀನಿ ಈಗ. ನೆಕ್ಸ್ಟ್ ನಮಗೆ AR ಬಂದಾಗ ಬೇರೆ ಸೌಂಡ್ ಎಲ್ಲಿ ಬರುತ್ತೆ ಅಂತ ನೋಡೋಣ. Same award, barge, cargo, carve, charm ಎಲ್ಲ ನಿಮಗೆ ಆ ಆ ಆ ಆರ್ ಅಂತಾನೆ ಬರುತ್ತೆ. ಸೇಮ್ ಅಲ್ಲೇನು ಬಂತು ಇಲ್ಲೂ ನಿಮಗೆ ಅದೇ ಬರುತ್ತೆ. ಓಕೆ, ನೆಕ್ಸ್ಟ್ ಬಂದು ಸ್ವಲ್ಪ ಚೇಂಜ್ ಆಗುತ್ತೆ. ಯಾವುದು? ಇಲ್ಲಿ ಆರ್ ಐಸ್ ಅಂತ ಹೇಳಂಗಿಲ್ಲ, ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲಿ ಏನು ಹೇಳ್ಬೇಕು ನಾವು? ಇಲ್ಲಿ ಅರೈಸ್, ಇಲ್ಲಿ ನಾವು ಅರೈಸ್, AR ಇದೆ, ಬಟ್ ಅದನ್ನ ಆರ್ ಅಂತ ಹೇಳಂಗಿಲ್ಲ. AR ಬಂದಾಗ ಏನು ಹೇಳಬೇಕು? Arise, aroma, arose, array, arrow, aware. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ. ನಾನು AR ಅಲ್ಲೇನು ಹೇಳಿದೆ, AR ಬಂದ್ರೆ ನೀವು ಆರ್ ಅಂತ ಹೇಳಬೇಕು ಅಂತಲ್ವಾ? ಬಟ್ ಇಲ್ಲಿ ಅ ರೈಸ್, ಇದು ಇಷ್ಟೇ ಪದಗಳಿರೋದು. ಕೆಲವು ನಿಮಗೆ ಬೇರೆ ಪದಗಳು ಬರುತ್ತೆ, ಬಟ್ ಕಾಮನ್ ಆಗಿ ಇದನ್ನೇ ಯೂಸ್ ಮಾಡೋದು. AR ಅಲ್ಲಿ ಕಾಮನ್ ಆಗಿ ಕಾಮನ್ ಕಾಂಬಿನೇಷನ್ ಇದೆ. ಅರೈಸ್, ಇದು ಅ ರೋಮಾ, ಅರೋಮಾ, ಇದು ಅ ರೋಸ್, ಅರೋಸ್. ಇಲ್ಲಿ ಸ್ವಲ್ಪ ಆರೈ ಅಂತ ಹೇಳಬೇಕು, ಆರೈ ಅಂತ ಹೇಳಬೇಕು. ಇದು ಹಾಗೆ ಆ ರೋ, ಆರೋ, ಆರೋ. ಓಕೆ, ಸೊ ಇದು ಇಲ್ಲಿ ನಿಮಗೆ AR ಇದೆ, ಇಲ್ಲಿ ಕಾಂಬಿನೇಷನ್ AR ಇದೆ. ಆದರೆ ನಾವು ಅದನ್ನು ಹೆಂಗೆ ಹೇಳಬೇಕು ಅಂದರೆ ಅವೇರ್, ಅವೇರ್ ಅಂತ ಹೇಳಬೇಕು. ಸೊ ಈ ಪದನ ಮಾತ್ರ ಅವೇರ್ ಅಂತ ಹೇಳಬೇಕು. ಇನ್ನು ನೋಡಿ, ಇದು ಅರೈಸ್, ಅ, ಅರೋಮಾ, ಅ, ಅರೋಸ್, ಅ. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ಇವೆರಡು, ಆರೋ ಆಮೇಲೆ ಅರೈ, ಆರೋ ಅರೈ. ಓಕೆ, ಬಟ್ ಈಗ ಇಲ್ಲಿ ನೋಡಿ, ಇಲ್ಲಿ ನಿಮಗೆ AR ಇದೆ, ಬಟ್ ಡಬಲ್ R ಇದೆ, ARR ಇದೆ, ಬರೀ AR ಇಲ್ಲ, ARR ಇದೆ. ಸೊ ಇಲ್ಲೂ ಹಾಗೆ ಇದೆಯಾ? ಇಲ್ಲೂ ಹಾಗೆ ಇದೆ. ಹಾಗಾಗಿ ಸೊ ಡಬಲ್ AR ಇದೆಯಲ್ವಾ, double A sorry ARR ಇದೆಯಲ್ವಾ, ಹಾಗಾಗಿ ನಾವೇನು ಮಾಡಬೇಕು, ಅದನ್ನ ಆರ್ ಆರ್ ಅಂತ ಉಚ್ಚಾರಣೆ ಮಾಡಬೇಕು, ಆರ್. ಸೊ ಇವಾಗ ಇದೇನಾಗುತ್ತೆ? Carry, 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 carry. So ಇಲ್ಲಿ ನಾವು ಇದನ್ನ ಹೆಂಗೆ ಪ್ರೊನೌನ್ಸ್ ಮಾಡಬೇಕು? ಸಿಗೆ ಕ ಹಾಕೊಳ್ಳೋಣ. ಓಕೆ, CARRY ಅಲ್ವಾ? ಸೊ ಸಿಗೆ ನಾವೇನು ಹಾಕೊಳ್ಳೋಣ? ಕ. ಈ ಆರ್ ಅಂತಿದೆಯಲ್ವಾ, ಆರ್, ಈ ವೈನ ಇ ಅಂತ ಹಾಕೋಬೇಕು. ಈಗ ಅದನ್ನು ಓದ್ರಿ, ಈಗ ಏನಾಗುತ್ತದು? Carry, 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 carry. Okay, carry, carry. ಹಾಗೆ HA ಬಂದಾಗ ಏನಾಗುತ್ತೆ? ಹ್ಯಾ, ಹ್ಯಾರಿ, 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 ಹ್ಯಾರಿ. ಹಾಗೆ ಲ್ಯಾರಿ, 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 ಲ್ಯಾರಿ. ಇದು ರಿಪೀಟ್ ಆಯ್ತಾ? Okay, marry, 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 ಪ್ಯಾರಿ, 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 ಪ್ಯಾರಿ. ಓಕೆ, ಸೊ AR ಅಂತ ಕಾಂಬಿನೇಷನ್ ಬಂದಾಗ, AR combination ಬಂದಾಗ ನೀವೇನು ಮಾಡಬೇಕು? ಆಲ್ಮೋಸ್ಟ್ ನಿಮಗೆ ಆ ಆರ್ ಅಂತಾನೆ ಬರುತ್ತೆ. ಡಬಲ್ ಆರ್ ಬರುತ್ತಾ? ಡಬಲ್ ಆರ್ ಬಂದಾಗ ಅದನ್ನ ಏನು ಹೇಳಬೇಕು? ಆರ್ ಅಂತ ಹೇಳಬೇಕು. ಡಬಲ್ ಆರ್ ಬಂದಾಗ ಆರ್ ಅಂತ ಹೇಳಬೇಕು. ಸಿಂಗಲ್ ಆರ್ ಅಲ್ಲಿ ನಿಮಗೆ ಅ ಎಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ ಇವಿಷ್ಟು ಪದಗಳಷ್ಟೆ.
ಈ ಪದಗಳು ಸಿಂಗಲ್ ಆರ್ ಬಂದಾಗ. ಓಕೆ, ಡಬಲ್ ಆರ್ ಬಂದಾಗ ಆಲ್ಮೋಸ್ಟ್ ನಿಮಗೆ ಆರ್ ಅಂತಾನೆ ಇರುತ್ತೆ. ಡಬಲ್ ಆರ್ ನೆನ್ಪಿಟ್ಕೊಳ್ಳಿ, ಡಬಲ್ ಆರ್ ಬಂದಾಗ ನಿಮಗೆ ಎಲ್ಲಾನು ಆಲ್ಮೋಸ್ಟ್ ನಿಮಗೆ 98% ಬಂದು ಆರ್ ಅಂತಾನೆ ಹೇಳಬೇಕು, ಆರ್ ಅಂತ ಯಾವುದೂ ಇರೋದಿಲ್ಲ, ಎಕ್ಸೆಪ್ಟ್ 1 or 2. Okay, ಈಗ let's move on to the next word. R ಆಯಿತು, ಈಗ ನಾವು A W, A W. So A W is a phonogram. A W ಅಂತ ಬರುತ್ತೆ. ನಾನು ಫಸ್ಟಿಗೆ ನಿಮಗೆ ಹೇಳಿದ್ದೆ ಎ ಡಬ್ಲ್ಯೂ ಕಾಂಬಿನೇಷನ್, ಎ ಡಬ್ಲ್ಯೂನ ಕೂಡಿಸಿದಾಗ ಅದು ನಿಮಗೆ ಸಪರೇಟ್ ಆಗಿ ಆ ಅಕ್ಷರಗಳನ್ನು ಡಿವೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎ ಸಪರೇಟ್ ಮತ್ತು ಡಬ್ಲ್ಯೂ ಸಪರೇಟ್ ಆಗಿ ಹೇಳೋಕ್ಕಾಗೋದಿಲ್ಲ. ಕೆಲವು ಕಡೆ ಹೇಳ್ಬೋದು, ಬಟ್ ಎಲ್ಲ ಕಡೆ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಅದಕ್ಕೆ ಅದರದೇ ಆದ ಸೌಂಡ್ ಇದೆ. Which means ಈಗ ಆ ಅಂತಿರೋದನ್ನು ನಾವು ಆ ಅಂತ ಹೇಳಬೇಕು. ಆ ಅದು ನಾನು ನಿಮಗೆ ಫಸ್ಟಿಗೆ ಬ್ಲೆಂಡಿಂಗಲ್ಲೇ ಹೇಳ್ಕೊಟ್ಟಿದ್ದೀನಿ ಅಲ್ವಾ? ಆಬ್, ಆಕ್, ಆಡ್. ನಾನು ಈ ಥರ ನಿಮಗೆ ಹೇಳಿದಾಗ ಆಬ್, ಆಕ್, ಆಡ್ ಇದನ್ನು ಹೇಳ್ತಾ ಹೋದಾಗ ನಿಮಗೆ ಎ ವೈ ಮತ್ತು ಎ ಡಬ್ಲ್ಯೂ ಬಂದಾಗ ನಾನು ಏನು ಹೇಳಿದ್ದೆ? ಎ ಡಬ್ಲ್ಯೂ ಬಂದಾಗ ಆ ಅಂತ ಹೇಳ್ರಿ ಅಂತ ಹೇಳಿದ್ದೆ. ಸೊ ಎಗೆ ನಾವು ಆ ಅಂತೀವಿ, ಡಬ್ಲ್ಯೂಗೆ ನಾವು ವ ಅಂತೀವಿ. ಸೊ ಇವೆರಡನ್ನು ಕೂಡಿಸ್ಬಿಟ್ಟು ಆವ್ ಅಂತ ಇಲ್ಲಿ ಹೇಳಲ್ಲ. ಇವೆರಡನ್ನು ಕೂಡಿಸಿದಾಗ ಏನಾಗುತ್ತೆ? ಇದನ್ನ ಆ ಅಂತ ಹೇಳಬೇಕು. ಏನಂತ ಹೇಳಬೇಕು? ಆ, ಆ. ಓಕೆ, ಸೊ which means ಅವಾಗ ಇದೆಲ್ಲ ಏನಾಗುತ್ತೆ? ಇಲ್ಲಿ ಇದೊಂದು ಪದ ತಗೊಳ್ಳೋಣ, J A W, J A W. ಜೆಗೆ ಏನಾಗುತ್ತೆ? ಜ, ಜೆಗೆ ಜ, ರೈಟ್? ಆಮೇಲೆ ಎ ಡಬ್ಲ್ಯೂ, ಎ ಡಬ್ಲ್ಯೂ ನಾನು ಏನು ಹೇಳಬೇಕು ಅಂತ ಹೇಳಿದ್ದೀನಿ? ಆ. ಸೊ ಇಲ್ಲಿ ನೀವು ಆ ಅಂತ ಹಾಕೊಳ್ಳೋಣ, ಆ. ಸೊ ಜ ಆ ಜ ಏನಾಗುತ್ತೆ? ಜ ಆ ಜ. ಯಾರಾದ್ರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ, ಸೊ that ನಾನು ಕಮ್ಯುನಿಕೇಟ್ ಮಾಡ್ಬೋದು.
ಸರ ಮಾಡ್ಕೊಂಡೆ.
ಹಾಂ, ಓಕೆ, ಬ್ಯಾಕ್ಗ್ರೌಂಡ್ ನಾಯ್ಸ್ ಇರಬಾರ್ದು. ಓಕೆ, ನೋಡಿ, ಸೊ ನಾವು A W, A W is a phonogram. A W ಬಂದಾಗ ನಾವೇನು ಹೇಳಬೇಕು? ಆ ಅಂತ ಹೇಳಬೇಕು. ಏನಂತ ಹೇಳಬೇಕು?
ಆ.
ಆ ಅಲ್ಲ, ಆ,
ಆ.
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 ಹಾಂ, ಸೊ ಅದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ ಅಂತ ಹೇಳ್ಬಾರ್ದು. ಇದು ಅಲ್ಲ, ಇದು ಅಲ್ಲ, ಓಕೆ, ಇದು ಅಲ್ಲ, ಇವೆರಡು ಅಲ್ಲ. ಇದು ಚಿಕ್ಕ ಆ, ಅಮ್ಮ, ಅಮ್ಮ, ಅಂಬರ, ಅಂಕುಶ, ಅದಲ್ಲ. ಇದು ಆಕಾಶ, ಆಕಾಶ, ಆನೆ, ಅದು ಅಲ್ಲ. ಓಕೆ, ಸೊ ಇದು ಆ. ಆ ಅಂದರೆ ನಾನು ನಿಮಗೆ ಫೋನ್ ನೋಡಿ, ಮ್ಯೂಟ್ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ರೆ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಯಾರ್ದು ಸೈಲೆಂಟ್ ಇದೆ ಅವರು ಆನ್ ಮಾಡ್ಕೊಳ್ಳಿ. ಓಕೆ, ಸಿ, ಆ ಅಂದರೆ ಯಾವ ಶಬ್ದ? ನಾನು ಓಗೆ ಹೇಳಿದ್ದೆ ನಿಮಗೆ. ಓ, ಓ ಅಕ್ಷರಕ್ಕೆ ಶಾರ್ಟ್ ವೊವೆಲ್ ಆ ಅಂತ ಹೇಳಿದ್ದೆ. ಮ್ಯೂಟ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಿದ್ದಾರೆ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಶೈಲಾ, ಯಾರು ಮೈಕ್ ಆನ್ ಮಾಡ್ಕೊಂಡಿರೋದು?
ಓಕೆ, ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ ನೀವು. ಬೇರೆ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಓಕೆ, ಈಗ ನೋಡಿ, AW ಬಂದಾಗ ಆ ಆ ಆ ಅಂತ ಹೇಳ್ಬೇಕು. ಆ ಶಬ್ದ ನಿಮಗೆ ಬರಬೇಕು. ಓಕೆ, ಸೊ ಅಲ್ಲಿವರೆಗೆ ನೀವು ಪ್ರಾಕ್ಟೀಸ್ ಮಾಡ್ಬೇಕು ಅದನ್ನು. ಆ ಆ, ಎ ಅಲ್ಲ, ಓ ಅಲ್ಲ, ಆ ಅಲ್ಲ, ಆ ಆ ಆ. ಹಾಂ, ಎಸ್, ಓಕೆ, ಎಸ್. ಸೊ ಇದನ್ನು ಸಾಮಾನ್ಯವಾಗಿ ನಾವು ಆ ಅಂತಲೇ ಹೇಳ್ತಾ ಇದ್ವಿ. ಈಗ ಕಾನೂನು, ಕಾನೂನು ಅನ್ಲಕ್ಕೆ ಏನು? ಲಾ, ಲಾ ಆ್ಯಂಡ್ ಆರ್ಡರ್ ಅಂತ ಹೇಳ್ತಿದ್ವಿ. ಅದನ್ನು ಲಾ ಅಂತ ಹೇಳ್ತಿದ್ವಿ. It is not actually law, it is law. So ಆಕಾರ ಬರಬೇಕು, ಆ. ಈಗ ಆ ಎಲ್ಲಿಂದ ಬರುತ್ತೆ? ಈಗ ನೋಡಿ, dog, dog, frog, pot, cot, mopped. ನಾನು ನಿಮಗೆ ಇದು ಇದರಲ್ಲಿ ಯಾವುದರಲ್ಲಿ, I think CVCಯಲ್ಲಿ ನಾನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದೆ. CVCಲಿ ಏನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದೆ? COC, ಇದೇನಾಗುತ್ತೆ? Cock, right? So ಇದೇ ಸೌಂಡ್ ಬರುತ್ತೆ, ಕಾಕ್. ಆಮೇಲೆ ರಾಕ್. ಸೊ ಓ ಸೌಂಡ್ ಏನಿದೆ ಅದೇ ಸೌಂಡ್ ಇಲ್ಲಿ, rock, cock, mock, mob, rob. ಇದೇನೆ ಇಲ್ಲಿ ಆ ಆ ಆ ಆ. ಬೇಸಿಕ್ಲಿ ಫೋನಿಕ್ ಸೌಂಡಲ್ಲಿ ಓ ಸೌಂಡಿಗೆ, ಓ ಅಕ್ಷರಕ್ಕೆ ಏನು ಹೇಳ್ತೀರಾ? ಓ ಅಕ್ಷರದ ಶಾರ್ಟ್ ಸೌಂಡ್. ಓ ಅಕ್ಷರದ ಲಾಂಗ್ ಸೌಂಡ್ ಏನು? ಓ. ಶಾರ್ಟ್ ಸೌಂಡ್ ಏನು? ಆ. ಸೊ ಅದೇ ಆ ಇಲ್ಲಿ ಹಾಕಿದ್ರೆ ಆಯ್ತು. ಓಕೆ, ಸೊ ಇದೇನಾಗುತ್ತೆ? ಜಾ, ಜಾ. ಒಂದು ಲೈನ್ ಹೇಳ್ಕೊತೀನಿ. ಸೊ ಅದೇ ಥರ ಲಾ, ಬರೀ ಲಾ ಅಲ್ಲ, ಲಾ ಅಂತ ಬರೆದು ಹೇಳಿದ್ರೆ ತಪ್ಪದು. ಲಾ, ಈ ಲಾ ಲಾ ಲೀ ಲಿ ಲಾ ಲಾ ಆ ಲಾ ಅಲ್ಲ, ಇದು ಲಾ ಆ. ಹಾಗೆ ಇದು ಪ, ಪಾ ಅಂತ ಬರಿಬೇಡಿ, ಪಾ is wrong. Okay, ರಾ. ಹಾಗೆ ಇದು ಸಾ. ಇಂಗ್ಲೀಷಲ್ಲಿ ಈ ಸೌಂಡ್ ತುಂಬ ಉಪಯೋಗ, I mean use ಆಗುತ್ತೆ. ಆ ಆ ಆ. ಕನ್ನಡದಲ್ಲಿ ಅದು ಇಲ್ಲ. ಇದು ಆಫುಲ್, ಆಫುಲ್. ಹಾಗೆ ಇದು ಡ ಆ ನ್. ಓಕೆ, ಸೊ ಅಕ್ಷರಗಳನ್ನು ಕೂಡಿಸ್ಬೇಕಾದ್ರೆ ಸ್ಪಷ್ಟವಾಗಿ ಕೂಡಿಸ್ಬೇಕು ಅದನ್ನು. ಆ ಕಡೆ ಈ ಕಡೆ ಏನು ಅಕ್ಷರಗಳಿರುತ್ತೆ ಅದನ್ನು ಫೋನಿಕ್ಸಲ್ಲಿ ಹೇಳಬೇಕು. ಮಧ್ಯದಲ್ಲಿ ನಾವು ಏನು ಫೋನೋಗ್ರಾಮ್ ಅಂತ ಏನು ತಗೊಂಡಿರ್ತೀವಿ, ಈ ಅಕ್ಷರಗಳೇನಿರುತ್ತೆ ಅದನ್ನು ಮಾತ್ರ ನೀವು ಬೇರೆ ಥರ ಹೇಳಬೇಕು, ಆ ಅಂತ ಹೇಳಬೇಕು. ಓಕೆ, ಸೊ ಇದನ್ನು ಬಿಡಿಸ್ಬೇಕು ಅಂತ ಹೇಳಿದ್ರೆ ಡ ಆ ನ್ ಏನಾಗುತ್ತೆ ಈಗ? Don, don, prawns, prawn, prawns. ಇದು lawn, lawn, crawl, shawl, yawn. Yeah, ಅರ್ಥ ಆಗ್ತಿದೆಯಲ್ವಾ? ಓಕೆ, ಸೊ ಈಗ ಹಾಂ ಮೈಕ್ ಆನ್ ಮಾಡ್ಕೊಂಡಿದ್ದೀರಾ? ಈಗ ಇದನ್ನು ಹೇಳಕ್ಕೆ ಟ್ರೈ ಮಾಡಿ.
ಇದು ಆಲ್ರೆಡಿ ಇದೆಯಲ್ಲ ಇಲ್ಲೇ. ಹಾಂ, ಇದನ್ನು ಹೇಳಿ. ಫ, ಯಾರ್ದು ಮೈಕ್ ಆನ್ ಆಗಿದೆ?
Ambuja sir.
ಹಾಂ, ಅಂಬುಜ. ಫ ಡ್ಯಾಶ್
F dash N. Fan.
ಅಲ್ಲ, ಡ್ಯಾಶ್ ಅಂತ ನಾನು ಹೇಳಿದ್ದು, ನೀವು ಅದನ್ನು ಹೇಳಬೇಕು. ಡ್ಯಾಶ್ ಅನ್ನು ನೀವು ತುಂಬಬೇಕು. ಫ ಡ್ಯಾಶ್ ನೀವೇನು ಹೇಳಬೇಕು? ಫ
Fawn. Fawn.
ಅಲ್ಲ ಅಲ್ಲ, ಆ ಶಬ್ದ ಹೇಳಿ. ಆ ಒಂದು ಅಕ್ಷರ, ಒಂದು ಶಬ್ದ ಹೇಳಿ. ನಾನು ಒಂದ್ಸಲ ಹೇಳ್ಕೊಡ್ತೀನಿ. ನಾನು ಡ್ಯಾಶ್ ಫ ಡ್ಯಾಶ್ ಆನ್ ಅಂದರೆ, ಅಲ್ಲ ಸಾರಿ, ಫ ಡ್ಯಾಶ್ ಡ್ಯಾಶ್ ನೀವೇನು ಹೇಳಬೇಕು? ಫ ಆ ನ್ ಫಾನ್. ಹಾಗೆ ಫ್ಲ ಹಾಂ, ಫ್ಲ ಡ್ಯಾಶ್.
F A fawn. Fla A flaw.
Very good. ನ ಡ್ಯಾಶ್.
K N A U.
G silent ಇಲ್ಲಿ, ಇದು ಬಿಟ್ಬಿಡಿ, ಡಯಾಗ್ರಾಫ್ಸ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ ನಾನು. ನ ಆ ನಾ.
N A no.
ಹ ಡ್ಯಾಶ್ ಕ.
H H H.
ಹಾಕ್.
H.
ಹಾಂ, ಪ ಡ್ಯಾಶ್ ನ್.
P H N.
ಹ ಹ ಬರಬಾರ್ದು, ಆ ಪ ಆ ನ್ ಪಾನ್.
On.
Okay, ಹಾಗೆ ಸೇಮ್ ಇದು ಫ್ಲಾ ಇದು ಬಂದಿದೆ. ಕ್ಲ ಡ್ಯಾಶ್.
Clon.
ಏನಿಲ್ಲ, ಕ್ಲ ಆ ಕ್ಲಾ.
Claw. Claw.
ಸ್ಟ್ರ dash.
Straw.
Good. So ಸ್ಟ್ರ ಆ ಸ್ಟ್ರಾ, ಡ್ರ ಆ ಡ್ರಾ ಹೇಳಿ.
Draw. A draw.
ಹಾಂ, awesome awesome.
Awesome. Awesome.
Awkward awkward.
Awkward. Awkward.
Okay, so ಇಲ್ಲಿ ಚೇಂಜ್ ಆಗುತ್ತೆ. ಓಕೆ, ಸೊ ಇದಿಷ್ಟು ನಿಮಗೆ ಆ ಆ ಆ ಆ ಅಂತ ಬರುತ್ತೆ. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಸೊ ಇಲ್ಲಿ ಯಾಕೆ ಚೇಂಜ್ ಆಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ AW ಆದಮೇಲೆ ವೊವೆಲ್ಸ್ ಇದೆ. AW ಆದಮೇಲೆ ವೊವೆಲ್ ಇದೆ ನೋಡಿ. AW ಆದಮೇಲೆ ಎ ಇದೆಯಾ? AW ಆದಮೇಲೆ ಎ ಇದೆಯಾ? AW ಆದಮೇಲೆ ಎ ಇದೆ. ಇಲ್ಲೆಲ್ಲೂ ನಿಮಗೆ AW ಆದಮೇಲೆ ಎ ಇಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ AW ಆದಮೇಲೆ ಏನಿದೆ? ಎಸ್ ಇದೆ. ಇಲ್ಲಿ AW ಆದಮೇಲೆ ಏನಿದೆ? ಕೆ ಇದೆ. ಇಲ್ಲಿ AW ಆದಮೇಲೆ ಏನೂ ಇಲ್ಲ, ಇಲ್ಲೂ ಏನೂ ಇಲ್ಲ.